Welcome back to my channel ನನ್ನ ಸ್ನೇಹಿತರೆ. Wish happy Ugadi. ಎಲ್ಲರೂ ಯುಗಾದಿ ಹಬ್ಬ ಮಾಡಿದ್ದೀರಂತ ಅಂದ್ಕೊಂಡಿದ್ದೀನಿ. ಸೋಮವಾರ ಅಂತೂ ಇವತ್ತು ಆಲ್ರೆಡಿ ಸಂಡೇ. ಸೋಮವಾರ ಇವತ್ತೆಲ್ಲ ಸ್ವೀಟೆಲ್ಲ ತಿಂದು ತಿಂದು ಸೋಮವಾರ ಬೇಜಾರಾಗುತ್ತೆ. ಯಾಕಂದರೆ ಈ ಸಲ ಮಂಗಳವಾರ ಹೊಸ್ತಡಕ್ಕೆ ಬಿದ್ದಿದೆ. ಹಾಗಾಗಿ ಒಂದಿನ ಗ್ಯಾಪ್ ಸಿಗುತ್ತಲ್ಲ, ಹಾಗಾಗಿ ಆ ಒಂದು ದಿನ ಗ್ಯಾಪಲ್ಲಿ ಈ ಒಂದು ಖಾರವಾಗಿ ಒಂದು ವಡೆ ಮಾಡ್ಕೊಳ್ಳೋಣ, ಮಸಾಲೆ ವಡೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದ್ಸಲಿ ಮಾಡಿ ನೋಡಿ. ಒಂದ್ಸಲಿ ಮಾಡಿದ್ರೆ ಪದೇ ಪದೇ ಮಾಡ್ತಾ ಇರ್ತೀರ. ಇಲ್ಲಿ ಕಡಲೆಬೇಳೆ ಒಂದು ಫೋರ್ ಅವರ್ಸ್ ಆದರೂ ಚೆನ್ನಾಗಿ ನೆನಿಲಿ. ಚೆನ್ನಾಗಿ ನೆಂದ್ರೇ ಗರಿ ಗರಿಯಾಗಿ ಬರೋದು. ಹಾಗೆ ಮಸಾಲೆಗೆ ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ ಜಾಸ್ತಿನೇ ತೊಗೊಳ್ಳಿ, ಲವಂಗ, ಹಸಿಮೆಣ್ಸಿನ್ಕಾಯಿ. ಫಸ್ಟ್ ಏನು ಮಾಡೋಣ ಅಂದರೆ ಸ್ನೇಹಿತರೆ, ಇದು ಕಡಲೆಬೇಳೆನ ಸ್ವಲ್ಪ ಆದಷ್ಟು ಕಾಳೆಲ್ಲ ಒಂದು ನಾಲ್ಕು ಭಾಗ ಥರನಾದರೂ ಆಗೋ ಥರ ಇದನ್ನು ರುಬ್ಕೊಳ್ಳೋಣ ಫಸ್ಟು. ನೋಡಿ ಸ್ನೇಹಿತರೆ, ಹೀಗೆ ನೀರು ಹಾಕ್ತೇನೆ, ಗಟ್ಟಿಯಾಗಿ ತರಿ ತರಿಯಾಗಿ ರುಬ್ಬಿದ್ದಾಗಿದೆ ಕಣ್ರಿ. ಈಗ ಇದನ್ನು ಪಕ್ಕದಲ್ಲಿ ಸೈಡಲ್ಲಿ ಇಟ್ಟು, ಇವಾಗ ನಾನು ಹೇಳಿದ್ನಲ್ಲ ಈ ಮಸಾಲೆ, ಈ ಐದು ಮಸಾಲೆ ಪದಾರ್ಥಗಳನ್ನು ಸಹ ಇದರಲ್ಲೇ ಹಾಕಿ, ಇದಕ್ಕೂ ಸಹ ನೀರು ಹಾಕೋದು ಬೇಡ, ಅವಶ್ಯಕತೆ ಬಿದ್ದರೆ ಮಾತ್ರ ಹಾಕ್ಕೊಳ್ಳೋಣ. ತರಿ ತರಿಯಾಗಿ ರುಬ್ಕೊಳ್ಳೋಣ. ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಈ ಥರ ಹಾಕೋದು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ ಸಣ್ಣ ಕೆಚ್ಚಿ ಹಾಕೋಬೋದು. ಮನೇಲಿ ಮಕ್ಕಳೆಲ್ಲ ಇರ್ತಾರಲ್ಲ, ಅವ್ರಿಗೆ ಬಾಯಿಗೆ ಸಿಗುತ್ತೆ, ಖಾರ ಆಗುತ್ತೆ ಅನ್ನೋರು ಈ ಥರ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಚೂರು ಸಹ ನೀರು ಹಾಕಿಲ್ಲ, ಹೇಗೆ ತರಿ ತರಿಯಾಗಿ ರುಬ್ಕೊಂಡಿದ್ದೀವಲ್ಲ, ಇದನ್ನು ಸಹ ರುಬ್ಬಿರೋಂಥ ಕಡಲೆ ಕಡಲೆ ಬೇಳೆಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ರುಬ್ಬಿರೋ ಖಾರ ಹಾಕ್ಕೊಂಡ್ಮೇಲೆ ಸ್ನೇಹಿತರೆ, ಇಲ್ಲಿ ನೋಡಿ ಸ್ವಲ್ಪನೇ ಸ್ವಲ್ಪ ಪುದೀನ ಸೊಪ್ಪು, ಇದನ್ನು ಬೇಕಿದ್ದರೆ ಹಾಕ್ಕೊಳ್ಳಿ. ಮಸಾಲೆ ವಡೆ ಅಂದಮೇಲೆ ಇದಿದ್ರೇ ಒಳ್ಳೆ ಟೇಸ್ಟು, ಹಾಗೆ ಜೀರ್ಣನೂ ಸಹ ಆಗ್ತದೆ. ಪುದೀನ, ಸಬ್ಬಸಿಗೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ದೊಡ್ಡದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ಎಲ್ಲದನ್ನು ಸಹ ಸಣ್ಣದಾಗಿಯೇ ಹೆಚ್ಚಬೇಕು. ಸಣ್ಣದಾಗಿ ಹೆಚ್ಚಿದ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಅಲ್ಲ ಮಿಕ್ಸ್ ಆಗುತ್ತೆ, ಹಾಗೆ ಬೇಗನೂ ಸಹ ಬೇಯ್ತದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಸ್ನೇಹಿತರೆ, ನೋಡಿ ಹಾಕ್ಕೊಳ್ಳಿ. ಕಡಲೆ ವಡೆ ಆ ಥರ ವಡೆಗೆಲ್ಲ ಜಾಸ್ತಿ ಉಪ್ಪು ಹಿಡಿಸೋದಿಲ್ಲ, ಹಾಕ್ಬೇಕಾದ್ರೆ ನೋಡಿ ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದನ್ನು ಸಹ ನೀವು ಸ್ಕಿಪ್ ಮಾಡ್ಕೋಬೋದು. ಇವಾಗ ಈ ಮೇಲೇ ಫಸ್ಟ್ ಈರುಳ್ಳಿ ಅದೆಲ್ಲ ಇರುತ್ತಲ್ಲ, ಅದನ್ನು ಚ ನೀಟಾಗಿ ಹೀಗೆ ಇಸಿಕೊಳ್ಳೋಣ. ಆವಾಗ ಹೀಗೆ ಚಿಕ್ಕಿದ್ರೆ ಈರುಳ್ಳಿ ಎಲ್ಲ ಇರುತ್ತಲ್ಲ, ಅದು ಬೇರೆ ಬೇರೆ ಆಗುತ್ತೆ ಉಪ್ಪು ಹಾಕಿರೋ ಕಾರಣದಿಂದಾಗಿ. ಈಗ ನೀಟಾಗಿ ಫುಲ್ಲು ವಡೆಗೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಕೈಯಲ್ಲೇ ಕಲಿಸ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಎಲ್ಲ ಕಲಸಿದ್ದಾಗಿದೆ ಕಣ್ರಿ. ಈಗ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಉಂಡೆ ಬರೋ ಅಂತ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಒಂದು ಐದು ನಿಮಿಷ, ಎಷ್ಟು ಅಂದರೆ ಒಂದು ಎಣ್ಣೆ ಕಾಯಲಿಕ್ಕೆ ಟೈಮ್ ಎಷ್ಟಾಗುತ್ತೋ ಅಷ್ಟೊತ್ತು ಇಟ್ಟರೆ ಸಾಕು. ಇದನ್ನೇನು ತುಂಬ ಹೊತ್ತು ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಳ್ಳುವ. ನೋಡಿ ಸ್ನೇಹಿತರೆ, ಸೈಡಲ್ಲಿ ಎಣ್ಣೆ ಕಾಯ್ತಾ ಇದ್ದಂಗೆ ನಾವಿಲ್ಲೇನು ಮಾಡುವ ಅಂದರೆ ಒಂದು ಬಾಳೆ ಎಲೆನ ತೊಗೊಳ್ಳೋಣ. ಬಾಳ್ ಬಾಳೆ ಎಲೆ ಆದರೂ ಪರವಾಗಿಲ್ಲ, ವಿಳೆದೆಲೆ ಆದರೂ ಪರವಾಗಿಲ್ಲ. ನೀಟಾಗಿ ಒಂದ್ಸಲ ನೀರಲ್ಲಿ ನೆನೆಸ್ಕೊಂಡು ಹೀಗೆ ನಿಮಗೆ ಎಷ್ಟು ಅಳತೆಯಲ್ಲೇ ಬೇಕೋ ಅಷ್ಟು ಅಳತೆಯಲ್ಲಿ ತೆಳು ಆದರೂ ಇದು ಮಾಡ್ಕೋಬೋದು, ಈಗಾದರೂ ಇದು ಮಾಡ್ಬೋದು. ನೋಡಿ ಇಷ್ಟೇ. ಈ ಬಾಳೆ ಎಲೆ ಇದ್ದರೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಬಟರ್ ಪೇಪರ್ ಇದ್ದರೂ ಸಹ ನಡೆಯುತ್ತೆ, ವಿಳೆದೆಲೆ ಇದ್ದರೂ ಸಹ ನಡೆಯುತ್ತೆ. ಇಷ್ಟೇ. ಹೀಗೆ ತಟ್ಟಿ ಒಂದೊಂದೇ ಎಣ್ಣೆಯಲ್ಲಿ ಬಿಡುವ. ನೋಡಿ ಸ್ನೇಹಿತರೆ, ಎಣ್ಣೆ ಈಗ ಚೆನ್ನಾಗಿ ಕಾದಿದೆ ಕಣ್ರಿ. ಈಗ ಮೆತ್ತಗೆ ಒಂದೊಂದೇ ತಟ್ಟಿ ಬಿಡುವ. ಈ ವಡೆ ಮಾಡ್ತಾಯಿದ್ರೆ ಸ್ನೇಹಿತರೆ ಮನೆ ತುಂಬ ಇದ್ರದ್ದೇ ಘಮ. ಒಂದ್ಸಲಿ ಈ ಥರ ವಡೆ ಮಾಡಿ ತಿನ್ನಿ, ಪದೇ ಪದೇ ನೀವು ಇದನ್ನೇ ಮಾಡ್ತಾ ಇರ್ತೀರ. ಈಗ ವಡೆ ಹಾಕಿದಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬಿಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಮಸಾಲೆ ಎಲ್ಲ ನೀಟಾಗಿ ಬೇಯ್ತದೆ. ಒಂದು ಒಳ್ಳೆ ಗೋಲ್ಡನ್ ಕಲರ್ ಬರಲಿ, ಅಲ್ಲಿವರೆಗೂ ಫ್ರೈ ಮಾಡುವ. ನೋಡಿ ಸ್ನೇಹಿತರೆ, ಒಂದು ಒಳ್ಳೆ ಕಲರ್ ಬಂದಿದೆ ಅಲ್ವಾ, ಅಷ್ಟೇ ಟೇಸ್ಟಾಗೂ ಇರುತ್ತೆ ಕಣ್ರೆ. ಈಗ ಇದಾಗಿದೆ, ಇದನ್ನು ತಕ್ಕೊಳ್ಳೋಣ. ಇನ್ನೊಂದು ಹಬೆಯಲ್ಲಿ ಇನ್ನೊಂದು ನಾಲ್ಕು ಹಾಕ್ತೇನೆ. ನೋಡಿ ಸ್ನೇಹಿತರೆ, ಎರಡನೇ ಹಬೆನೂ ರೆಡಿ ಆಗ್ತಾಯಿದೆ. ನಾನಿವಾಗ ಚಿಕ್ಕ ಬಾಣಲಿ ತೊಗೊಂಡಿರೋದ್ರಿಂದ ನಾಲ್ಕು ನಾಲ್ಕು ವಡೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ದೊಡ್ಡದು ಸಹ ಇದೆ. ನೀವೇನಾದರೂ ದೊಡ್ಡ ಬಾಣಲಿ ತೊಗೊಂಡ್ರೆ ಆರು, ಐದು, ಏಳು ಆ ಥರ ವಡೆಯನ್ನು ಹಾಕ್ಬೋದು. ಸ್ವಲ್ಪ ಸ್ಮಾಲ್ ಸೈಜು ಹಾಕ್ಬೋದು. ಬೈ ಮಿಸ್ಟೇಕ್ ಏನಾದರೂ ಒಂದೊಂದ್ಸಲಿ ನೀ ರುಬ್ಬಬೇಕಾದ್ರೆ ಏನಾದರೂ ನೀರಿನ ಅಂಶ ಆ ಥರ ಆಗೋಯ್ತು ಅಂದರೆ ಏನೂ ಭಯ ಪಡಬೇಡಿ. ಉಂಡೆ ಟೈಪನ್ನು ಸಹ ಕಟ್ಟಿ ಬಿಡ್ಬೋದು. ಆ ಥರ ಎಲ್ಲ ಒಂದು ಇರುತ್ತೆ. ಆಮೇಲೆ ಬೇಕಿದ್ದರೆ ಸ್ವಲ್ಪ ತೆಳು ಥರ ಅನ್ನಿಸ್ತು ಅಂದರೆ ನಿಮಗೆ ಅಕ್ಕಿ ಹಿಟ್ಟಿದೆಯಲ್ಲ ಸ್ನೇಹಿತರೆ, ಅದನ್ನು ಹಾಕಿ ಒಂದು ಅರ್ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ವಡೆನ ಹಾಕೋಬೋದು. ಆವಾಗಲೂ ಸಹ ಚೆನ್ನಾಗಿ ಬರ್ತದೆ. ಅಕ್ಕಿ ಹಿಟ್ಟಿಲ್ಲ ಅಂದರೆ ಕಡಲೆ ಹಿಟ್ಟನ್ನು ಸಹ ಹಾಕೋಬೋದು ಸ್ನೇಹಿತರೆ. ಇವಾಗ ಇದಾಗಿದೆ, ಇವಾಗ ತಕ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಬಿಸಿ ಬಿಸಿಯಾದಂಥ ಯಮ್ಮಿ ಆದಂಥ ಮಸಾಲೆ ವಡೆ ಹೇಗೆ ಮಾಡ್ಕೋಬೋದು ಅಂತ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಸ್ನ್ಯಾಕ್ಸ್ನ ಮಸ್ಟ್ ಟ್ರೈ ಮಾಡಿ ಅಂತ ಹೇಳ್ತೇನೆ. ಈ ವಿಡಿಯೋ ನೋಡಿದ್ದಕ್ಕೆ thank you.